ಮಳೆಯಿಂದ ಹಾನಿ ಅನುಭವಿಸಿರುವ ಜಿಲ್ಲೆಯ ಸಾವಿರಾರು ರೈತರಿಗೆ ಪರಿಹಾರ ಕೊಡಲು ರಾಜ್ಯ ಸರ್ಕಾರ ಸತಾಯಿಸುತ್ತಿದೆ ಎಂದು ಮಾಜಿ ಸಚಿವ ಹೆಚ್.ಡಿ.ರೇವಣ್ಣ ತೀವ್ರವಾಗಿ ಆಕ್ರೋಶ ವ್ಯಕ್ತಪಡಿಸಿದರು. ಇಂದು ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಸ್ತೆ, ಸೇತುವೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಶಾಲೆ, ಅಂಗನವಾಡಿ ಸೇರಿದಂತೆ ಆಸ್ತಿಪಾಸ್ತಿ ನಷ್ಟಕ್ಕೂ ನಯಾಪೈಸೆ ಬಿಡುಗಡೆ ಮಾಡಿಲ್ಲ. ರೈತರು ಕಾಯುತ್ತಿದ್ದು ಇನ್ನಾದರೂ ಹಾನಿಗೆ ಪರಿಹಾರ ಕೊಡಿ, ಐದು ಗ್ಯಾರಂಟಿಗಳಿಗೆ ಹಣ ನೀಡುತ್ತಿರುವುದರಿಂದ ರೈತರಿಗೆ ಪರಿಹಾರ ಕೊಡಲು ಆಗದೇ ಇದ್ರೆ ಅದನ್ನು ಜನರ ಮುಂದೆ ಹೇಳಿಬಿಡಲಿ. ಮಳೆ ಹಾನಿಯಾಗಿ ಕಳೆದ ನಾಲ್ಕೈದು ತಿಂಗಳು ಕಳೆದರೂ ಪರಿಹಾರ ನೀಡಲು ಮೀನಾಮೇಷ ಎಣಿಸುತ್ತಿದೆ. ತೋಟಗಾರಿಕೆ ಇಲಾಖೆಯಲ್ಲಿ ನಾನೂರ ನಲವತ್ನಾಲ್ಕು ಹೆಕ್ಟೇರ್, ಕೃಷಿ ಇಲಾಖೆಯಲ್ಲಿ ಎಂಟುನೂರ ಅರವತ್ತೊಂದು ಹೆಕ್ಟೇರ್, ತೊಂಬತ್ತೊಂದು ಕೆರೆ, ಆರುನೂರ ನಲವತ್ತಾರು ಕಿಲೋಮೀಟರ್ ಲೋಕೋಪಯೋಗಿ ರಸ್ತೆ, ಮೂವತ್ತೆಂಟು ಸೇತುವೆ, ಆರುನೂರ ಐವತ್ತು ಶಾಲೆ, ಮುನ್ನೂರ ಅರವತ್ತೊಂಬತ್ತು ಅಂಗನವಾಡಿ, ಸಾವಿರದ ಇನ್ನೂರ ಇಪ್ಪತ್ತೇಳು ವಿದ್ಯುತ್ ಕಂಬ ಹಾಳಾಗಿದ್ದರೂ ಸರ್ಕಾರ ಕಂಡು ಕಾಣದಂತೆ ಇದೆ. ರೈತರ ಬಗ್ಗೆ ಅಸಡ್ಡೆ ತೋರುತ್ತಿದೆ ಎಂದು ಕಿಡಿಕಾರಿದರು. ರೈತರ ದೃಷ್ಟಿಯಲ್ಲಿ ಅಂದಾಜಿಸುವುದಾದರೆ ಮೂರರಿಂದ ನಾಲ್ಕು ಸಾವಿರ ಕೋಟಿ ನಷ್ಟವಾಗಿದೆ. ಆದರೆ ಈ ಸರ್ಕಾರ ಎನ್ಡಿಆರ್ಎಫ್ ನಿಯಮಾವಳಿ ಪ್ರಕಾರವೇ ಪರಿಹಾರ ಕೊಡಲು ಹಿಂದೇಟು ಹಾಕುತ್ತಿದೆ ಎಂದರು.
ಇದೆ. ಇವತ್ತು ಬೇಡ, ಒಂದು ಅರ್ಧನಾರು ಕೊಡಿ. ಏನು ರಾಜ್ಯ ಸರ್ಕಾರದಿಂದ ಕೊಡಿ. ಹಿಂದೆಗಳು ಸರ್ಕಾರಗಳ ಹಿಂದೆ ಕೊಟ್ಟಿಲ್ವಾ? ಈ ಸರ್ಕಾರ ಮಳೆ ಹಾನಿ ಬಗ್ಗೆ ಇವತ್ತುವರೆಗೆ ಯಾವುದೇ ರೈತರಿಗೆ ಪರಿಹಾರ ಕೊಟ್ಟಿಲ್ಲ. ಕೂಡಲೇ ಪರಿಹಾರ ಕೊಡಬೇಕು ಅಂತ ನಾನು ಆಗ್ರಹ ಪಡಿಸ್ತೀನಿ. ಅಥವಾ ರಾಜ್ಯ ಸರ್ಕಾರ ಈಗ ನಾವೇನಾದ್ರು ಐದು ಗ್ಯಾರಂಟಿ ಕೊಟ್ಟು ಕೊಡೋಕ್ಕಾಗಲ್ಲ ಈ ಸಾರಿ ಅಂತನಾರು ರೈತರಿಗೊಂದು ನೇರವಾಗಿ ಹೇಳಿ, ಕೊಡೋಕ್ಕಾಗಲ್ಲ, ನಾವು ಐದು ಗ್ಯಾರಂಟಿ ಕೊಟ್ಟಿದ್ದೀವಿ, ಏನು ಫ್ಲಡ್ ಡ್ಯಾಮೇಜ್ ದುಡ್ಡು ನಾವು ಕೊಡೋಕ್ಕಾಗಲ್ಲ ಅಂತ ನೇರವಾಗಿ ಹೇಳಿ, ಗೊತ್ತಾಯ್ತಾ? ಅದರಿಂದ ಅದ್ಬಿಟ್ಟು ಕೊಡದಲ್ಲಿ ನಾಲ್ಕೈದು ತಿಂಗಳಿಂದ ರೈತರು ಬರುತ್ತೆ ಅಂತ ಕಾಯ್ಕೊಂಡಿದ್ದು, ಕಾಲು ಭಾಗ ಬರುತ್ತೆ, ಕಾಲು ಭಾಗವೂ ಇಲ್ಲ, ಟ್ವೆಂಟಿ ಪರ್ಸೆಂಟ್ ಇದು ಅವ್ರು ಖರ್ಚು ಮಾಡಿರೋದ. ಅದನ್ನು ಕೊಡಿ ಅಂತ ಮನವಿ ಮಾಡ್ತಾ ಇದ್ದೀನಿ ಅಷ್ಟೇ, ಗೊತ್ತಾಯ್ತಾ ಸರ್? ಆಮೇಲೆ ಜಿಲ್ಲೆ ಒಳಗೆ.
ಸುದ್ದಿಗೋಷ್ಠಿಯಲ್ಲಿ ಜೆಡಿಎಸ್ ಮುಖಂಡ ಲಕ್ಷ್ಮಣ್ ಹಾಜರಿದ್ದರು.